ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಹಾಯ್, ಹಲೋ, ನಮಸ್ತೆ. ಬನ್ನಿ ಬಂಧುಗಳೇ, ನಾವು ಇವತ್ತು ಕಾಳಗಿಯಿಂದ ಸುಮಾರು ಆರೇಳು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಒಡೆಯ ಹನುಮಾನ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ರಮಣೀಯವಾದಂಥ ಪ್ರದೇಶ. ಮೇಲ್ಗಡೆ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ತುಂಬ ವಿಜೃಂಭಣೆ ಇದೆ. ಆ, ಇವಾಗ ಇಲ್ಲಿ ನಮ್ಮ ವೆಹಿಕಲ್ ನಿಲ್ಲಿಸಿ ಬರ್ತಾ ಇದ್ದೀವಿ. ನಮ್ಮ ಜೊತೆ ಇದ್ದಾರೆ ಎಲ್ಲ ಕಲಾವಿದರು, ಶ್ರೀಕಾಂತ್ ಅವರು, ಅಭಿಲಾಷ್ ಅವರು, ನಮ್ಮ ಮಹೇಶ್ ಕುಮಾರ್ ಗವಾಯಿಗಳು, ಮತ್ತೆ ನಿಮ್ಮ ಹೆಸರು ಅಂಬರೀಶ್ ಅವರು. ಎಸ್, ನಾ ತುಂಬ ದಿನ ಆಯ್ತು ಅವ್ರನ್ನ ಭೇಟಿಯಾಗಿ. ಅಂಬರೀಶ್ ಅವರು ಇದ್ದಾರೆ. ನಾವು ಇವತ್ತು ವೀರಾಂಜನೇಯ ಸ್ವಾಮಿಯ ದೇವಸ್ಥಾನದ ಒಂದು ಮಂದಿರಕ್ಕೆ ಬರ್ತಾ ಇದ್ದೀವಿ. ತುಂಬ ರಮಣೀಯವಾದಂಥ ಪ್ರದೇಶ. ಇಲ್ಲಿ ಏನು ಶಬ್ದಪ್ಪ ಅಂದರೆ ಹಕ್ಕಿ ಪಿಕ್ಕಿಗಳ ಒಂದು ಶಬ್ದ, ಚಿಲಿಪಿಲಿ ಶಬ್ದ ತುಂಬ ಇಂಪಾಗಿ ಕೇಳ್ತಾ ಇದೆ.
ಚಿಲಿಪಿಲಿ ಸೌಂಡ್.
ನೀವು ಬೇಕಾದರೂ ಒಂದ್ಸರಿ ವಿಸಿಟ್ ಮಾಡಿ.
ಇಲ್ಲಿ ಒಂದು ಗುಂಡ
ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ತುಂಬ ಸೊಗಸಾಗಿ ಕಟ್ಟಿದ್ದಾರೆ.
ಸರ, ಗುಂಡ ಗುಂಡ ತೋರ್ಸ್ಲಾ ಬರಲ್ಲ.
ಹಾಂ, ಎಸ್. ಈ ಕೆಳಭಾಗದಲ್ಲಿ ಒಂದು ರಮಣೀಯವಾದಂಥ ನೀರಿನ ಕೊಳ ಕೂಡ ಇದೆ. ನೋಡ್ತಾ ಇದ್ದೀರಿ, ಸುತ್ತಲೂ ಅರಣ್ಯ ಪ್ರದೇಶ, ಗುಡ್ಡಗಾಡು. ಈ ಗುಡ್ಡಗಾಡಿನ ಮಧ್ಯೆ ನಮ್ಮ ನಿಮ್ಮೆಲ್ಲರನ್ನ ಕಾಯುವಂಥ ನಮ್ಮ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ಕೋಡ್ಲಿ ಗ್ರಾಮದಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿದೆ. ನೋಡಿ, ಸುತ್ತಗಡೆ ಎಲ್ಲ ಅರಣ್ಯ ಪ್ರದೇಶ ಹೇಗಿದೆ. ಎಸ್, ಸುಮ್ಮನೆ ಹಾಗೆ ಇವತ್ತು ಭಾನುವಾರ ಎಲ್ಲ ಸ್ನೇಹಿತರು ಸೇರಿಕೊಂಡು ಹೋಗೋಣ ಅಂತ, ದರ್ಶನ ಪಡೆದುಕೊಂಡು ಬರೋಣ ಅಂತ ಬಂದಿದ್ದೀವಿ. ಎಂಟ್ರೆನ್ಸ್ ಹೇಗಿದೆ, ಶ್ರೀ ವೀರಾಂಜನೇಯ ಸ್ವಾಮಿ ಎಂಟ್ರೆನ್ಸು. ಬನ್ನಿ ನೋಡೋಣ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಒಳಗಡೆ. ಇದು ತುಂಬ ಶಕ್ತಿಪೀಠ ನಮ್ಮ ಭಾಗದಲ್ಲಿ. ವೀರಾಂಜನೇಯ ಸ್ವಾಮಿಯ ಗರ್ಭಗುಡಿ. ಗಂಟೆನಾದದಲ್ಲೂ ಕೂಡ ಒಂದು ಶಕ್ತಿ ಅಡಗಿದೆ. ಎಸ್, ಇದು ಶ್ರೀ ವೀರಭದ್ರ ಸ್ವಾಮಿಯ ಆವರಣದೊಳಗಿನ ಒಂದು ಚಿತ್ರ, ಒಳಾಂಗಣ ಚಿತ್ರ. ತುಂಬ ಸೊಗಸಾಗಿ ನಿರ್ಮಿಸಿದ್ದಾರೆ. ಒಡೆಯ ಹನುಮಾನ್ ಕಾಳಗಿಯಿಂದ ಸುಮಾರು ಆರು ಏಳು ಕಿಲೋಮೀಟರ್ ಕೋಡ್ಲಿ, ಕೋಡ್ಲಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಗುಡ್ಡ ಗಾಡಿನ ಪ್ರದೇಶದಲ್ಲಿ ವಿಜೃಂಭಿಸುತ್ತಿರುವ ಶ್ರೀ ಒಡೆಯ ಹನುಮಾನ್ ದೇವಸ್ಥಾನ ಇದು. ನೋಡಿ, ಈ ರೀತಿಯಾಗಿದೆ.